ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಶನಿವಾರದ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಇವತ್ತಿನ ನಕ್ಷತ್ರ ರೇವತಿ ನಕ್ಷತ್ರ. ಈ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಒಂದು ಸಮಸ್ಯೆ ಕಾಡುತ್ತೆ, ಈ ಸಮಸ್ಯೆ ಪರಿಹಾರದಿಂದ ನಿಮಗೆ ಯಾವ ಒಂದು ಶುಭ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ, ಯಾವ ದೋಷ ಪರಿಹಾರ ಆಗ್ತಕ್ಕಂಥದ್ದಿರುತ್ತೆ ನೋಡ್ಕೋಬೋದು. ಹಾಗೆ ಈ ದಿನ 12 ರಾಶಿಗಳ ಫಲವನ್ನು ತಿಳ್ಕೊಂಡಾದ ನಂತರ ಈ ಮುಖ್ಯ ವಿಚಾರಕ್ಕೆ ನಾನು ಬರ್ತೇನೆ. ಯಾರಿಗೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ನಿಮ್ಮ ಈ ಸಪೋರ್ಟ್ ಭಾಳ ಮುಖ್ಯವಾಗಿ ಮುಂದುವರಿತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಶನಿವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಆಯುಷ್ಮಾನ್ ಯೋಗ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:07 10:43. yamaganda kala ಮಧ್ಯಾಹ್ನ 1:54 3:30. gulika kala ಬೆಳಗ್ಗೆ 5:55 7:31. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 5:26 6:21. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 11:50 ಮಧ್ಯಾಹ್ನ 12:45. ಸ್ನೇಹಿತರೆ, ಚಂದ್ರ ಇವತ್ತೂ ಸಹಿತವಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ನಾನು ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಅಣ್ಣ ತಮ್ಮಂದಿರ ವಿಚಾರದಲ್ಲಿ, ಸಹೋದರ ಸಹೋದರಿಯ ವಿಚಾರದಲ್ಲಿ ಮನಸ್ತಾಪಗಳು ಬರದ ಹಾಗೆ ನೋಡ್ಕೊಳ್ಳಿ. ಆಸ್ತಿಯ ವಿಚಾರಕ್ಕೆ ಬರ್ಬೋದು ಅಥವಾ ಇನ್ನೊಂದು ವಿಚಾರದಲ್ಲಿ ಬರ್ಬೋದು. ಅನ್ನೆಸೆಸರಿಯಾಗಿ ನಿಮ್ಮ ಮಾತಿನಿಂದ ಮನಸ್ತಾಪಗಳು ಉಂಟಾಗ್ಬೋದು. ಅದು ಕೆಲವೊಂದು ವ್ಯಾಜ್ಯಗಳಿಗೆ ಎಡೆ ಮಾಡಿಕೊಡ್ತಕ್ಕಂಥ ಸನ್ನಿವೇಶ ಮೇಷರಾಶಿಯವರಿಗೆ ಬರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ.
ಹಾಗೆ vrishabha ರಾಶಿಯವರೆಗೂ ಖಂಡಿತವಾಗಿ ಈ ಸಮಸ್ಯೆ ಕಾಡ್ತದೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ನಷ್ಟವನ್ನು ತರುತ್ತೆ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಬಂಧು ಬಾಂಧವರಿಂದ ಕೆಲವೊಂದು ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತವೆ. ಸಾಧ್ಯವಾದಷ್ಟು ವ್ಯಾವಹಾರಿಕವಾಗಿ ಎಚ್ಚೆತ್ತುಕೊಳ್ಳಿ ಈ ದಿನ vrishabha ರಾಶಿಯವ್ರಿಗೆ. ಕುಟುಂಬದ ಒಂದು ಖರ್ಚುಗಳು ಜಾಸ್ತಿ ಆಗ್ತದೆ ಈ ದಿನ. ಸಾಧ್ಯವಾದರೆ ನೀವು ಹೆಸರು ಕಾಳನ್ನು ನಿವಾಳಿಸಿ ನಿಮಗೆ ನೀವೇ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಲಾಭದ ದಿನ ಸಾಧಾರಣವಾಗಿರುತ್ತೆ. ಆರೋಗ್ಯದಲ್ಲಿ ಒಂದಷ್ಟು ಶುಭ ಫಲಗಳನ್ನು ನಾವು ನೋಡ್ಬೋದು. ಸ್ನೇಹಿತರಿಂದ ಸಣ್ಣ ಪುಟ್ಟ ಸಹಾಯಗಳು ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಅಷ್ಟೇ ಅಹಂ ಇರುತ್ತೆ ಕೂಡ. ಲಾಭವನ್ನು ಖಂಡಿತ ನೋಡ್ತೀರ. ವ್ಯಾಪಾರ ವಹಿವಾಟುಗಳು ಇವೆಲ್ಲ ವಿಚಾರದಲ್ಲಿ ಒಂದಷ್ಟು ಸಾಂತ್ವನ ಸಿಗ್ತಕ್ಕಂಥದ್ದು, ತೀರಾ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದೇನಿಲ್ಲ, ಒಂದು ಮಾಡ್ರೇಟ್ ಆಗಿರ್ತಕ್ಕಂಥದ್ದು ಈ ದಿನ ನೋಡಿ, ಒಳ್ಳೆಯದಾಗಲಿ. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ. ಪ್ರಯಾಣಗಳು ಬರ್ಬೋದು ಇದ್ದಕ್ಕಿದ್ದಾಗೆ, ಅದೇ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಟೆನ್ಷನ್ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ತುಂಬ ತಲೆ ಕೆಡಿಸ್ಕೊಂಡು ಕೆಲಸ ಮಾಡ್ತೀರಾ, ಕೆಲಸ ಆಗದಲೇ ಇರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ರಾಜಕೀಯ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಸ್ವಲ್ಪ ಲೇಸಿನೆಸ್ ಕಾಡ್ಬೋದು ಅಥವಾ ಕೆಲಸಗಳು ಕಡಿಮೆ ಆಗ್ತಕ್ಕಂಥದ್ದು ನೋಡ್ಬೋದು. ಸಾಧ್ಯವಾದರೆ ಓಂ ನಮೋ ಭಗವತೆ ವಾಸುದೇವಾಯ ವಿಷ್ಣು ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಸಹಸ್ರನಾಮ ಪಠನೆ ಮಾಡ್ತಕ್ಕಂಥದ್ದು ಭಾಳ ಶುಭ ಫಲ ಪ್ರಾಪ್ತಿ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಸಿಂಹರಾಶಿಯವ್ರಿಗೆ ಕೊರತೆ, ಲಾಭ ಇದ್ದರೂ ಕೂಡ ಕೊರತೆ ಕಾಡ್ತಕ್ಕಂಥದ್ದು ಇರುತ್ತೆ. ಸಾಂಸಾರಿಕ ಜೀವನದಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗ್ಬೋದು ಅಥವಾ ಲಾಭದಲ್ಲಿ ಕೊರತೆ ಬರ್ಬೋದು. ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ, ಅಷ್ಟು ಉತ್ತಮತೆ ಇಲ್ಲ. ಹಾಗೆ ಭಾಗ್ಯದಲ್ಲಿ ಕೊರತೆ, ಹಿರಿಯರ ಸಹಾಯ ಕಡಿಮೆ ಆಗ್ಬೋದು. ಆ ಹಿರಿಯರಿಂದ ನಿಮಗೆ ಒಂದಷ್ಟು ಅವಮಾನಗಳಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಮಿಶ್ರ ಫಲಗಳು ಸಿಂಹರಾಶಿಯವ್ರಿಗಿರ್ತದೆ. ಸಾಧ್ಯವಾದರೆ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಸಿಂಹರಾಶಿಯವರು. ಸಾಧ್ಯವಾದರೆ ನೀವು ಕೂಡ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೆಲವೊಂದು ಕೆಲಸದ ಸ್ಥಳದಲ್ಲಿ ಕೆಲವೊಂದು ಅವಮಾನಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಂಸಾರಿಕ ಜೀವನದಲ್ಲೂ ಸಮಸ್ಯೆಗಳು ಕಾಡ್ತಾ ಇದೆ. ಕೆಲವೊಂದು ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಈ ದಿನ ಸಾಧ್ಯವಾದರೆ ಶಿವ ಅಥವಾ ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡಿ ಹೆಸರುಕಾಳು ಫಲಹಾರವನ್ನು ನೈವೇದ್ಯವನ್ನು ಮಾಡಿ ಅಲ್ಲಿರ್ತಕ್ಕಂಥ ಜನಗಳಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ವ್ಯಾವಹಾರಿಕವಾಗಿ ನಷ್ಟಗಳನ್ನು ಅನುಭವಿಸ್ತೀರಿ.
ಸಂಗಾತಿಗೋಸ್ಕರ ಖರ್ಚುಗಳು ಬರುತ್ತೆ. ಅನ್ನೆಸೆಸರಿಯಾಗಿ ಪ್ರಯಾಣವನ್ನು ಮಾಡ್ತೀರಿ. ವ್ಯಾಪಾರ ಮಾಡೋದು, ವ್ಯಾಪಾರ ಅಷ್ಟು ಉತ್ಕೃಷ್ಟತೆ ಇರಲ್ಲ, ಸಾಧಾರಣವಾಗಿರ್ತಕ್ಕಂಥದ್ದು ನೋಡಿದ್ವಿ. ಸಂಗಾತಿಯ ಮೇಲಿನ ಒಲವು ಕಡಿಮೆ ಆಗ್ತದೆ. ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಆರೋಗ್ಯದಲ್ಲಿ ಕೊರತೆಗಳು ಉಂಟಾಗ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ಪರಿಹಾರಾರ್ಥವಾಗಿ ವಿಷ್ಣು ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ವಿಷ್ಣು ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಶತ್ರುವನ್ನು ದಮನ ಮಾಡ್ತಕ್ಕಂಥ ದಿನ. ನಿಮ್ಮ ಬುದ್ಧಿಶಕ್ತಿ ತೀಕ್ಷ್ಣವನ್ನು ಮಾಡಿ ಧೈರ್ಯದಿಂದ ಶತ್ರು ದಮನ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಒಳ್ಳೆಯ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ವಿಷ್ಣು ನಾಮಸ್ಮರಣೆ, ವಿಷ್ಣುವಿನ ಆರಾಧನೆ ಇನ್ನಷ್ಟು ಶುಭ ಫಲ ಪ್ರಾಪ್ತಿಯಾಗ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರಿಗೆ ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ವಿಳಂಬತೆ, ಸ್ನೇಹಿತರಿಂದ ಕೆಲವೊಂದು ಅಸಡ್ಡೆಗಳು ಜಾಸ್ತಿ ಆಗುತ್ತೆ. ಏನೋ ನಿಮ್ಮ ಸ್ನೇಹಿತರಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ, ಎಕ್ಸ್ಪೆಕ್ಟೇಷನಲ್ಲಿ ಕೊರತೆ ಬರ್ತದೆ. ಆ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಈ ಟ್ರೇಡಿಂಗ್ ವಿಚಾರದಲ್ಲಿ ಅಂದರೆ ಈ ಟ್ರೇಡಿಂಗು ಸಾಫ್ಟ್ವೇರಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಇನ್ಸೆಕ್ಯೂರಿಟಿ ಫೀಲ್ ಜಾಬಲ್ಲಿ ಆ ಥರದ್ದು ಕಾಣಿಸ್ತದೆ. ಸಾಧ್ಯವಾದಷ್ಟು ನೀವು ಕೂಡ ವಿಷ್ಣು ಅಷ್ಟೋತ್ತರ, ವಿಷ್ಣುವಿನ ದೇವಸ್ಥಾನವನ್ನು ಭೇಟಿ ಮಾಡಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಮನೆಯ ವಾತಾವರಣ ಇವತ್ತು ಎಲ್ಲೂ ಹೋಗಬಾರ್ದು ಅನಿಸ್ಬಿಡುತ್ತೆ. ಕೆಲಸಕ್ಕೂ ಕಡಿಮೆ, ಅಂದರೆ ಆಸಕ್ತಿ ಕಡಿಮೆ ಇರತಕ್ಕಂಥ ದಿನ. ಆದರೆ ಮನೆಯ ಅಥವಾ ಜಮೀನಿನ ವಿಚಾರದಲ್ಲಿ ಕೆಲವೊಂದು ಅಸಡ್ಡೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ಏನೋ ಕೆಲಸ ಮಾಡಬೇಕಾಗಿತ್ತು, ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಆಗ ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಆಸಕ್ತಿ ಕಡಿಮೆ, ಆರಾಮಾಗಿದ್ಬಿಡೋಣಪ್ಪ ಇವತ್ತು ಅಂತಕ್ಕಂಥ ಮನೋಭಾವ ಬರ್ತದೆ. ಸಾಧ್ಯವಾದರೆ ಇದು ಹಸಿರು ವಸ್ತ್ರವನ್ನು ಧಾರಣೆ ಮಾಡ್ಕೊಳ್ಳಿ, ಖಂಡಿತ ಶುಭ ಫಲ ಆಗುತ್ತೆ. ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯವರಿಗೆ ಕ್ರಿಯೇಟಿವಿಟಿ, ಸ್ಪೋರ್ಟಿವ್ನೆಸ್ ಸ್ವಲ್ಪ ಕಡಿಮೆ ಇರ್ತದೆ. ಆದರೂ ಕೂಡ ಅಫ್ಕೋರ್ಸ್ ಒಂದಷ್ಟು ನೀವು ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು, ಮಾತಿನ ಒಂದು ಭರಾಟೆ ಜಾಸ್ತಿ ಇರ್ತಕ್ಕಂಥದ್ದು, ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ನಿಮ್ಮ ಸ್ನೇಹಿತರ ವರ್ಗವನ್ನು ಅನಲೈಸ್, ಈ ಥರ ವ್ಯಕ್ತಿ ಅವನು ಅಂತಕ್ಕಂಥ ಅನಲೈಸ್ ಮಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಬರುತ್ತೆ. ತಾವು ಮಾತಿನಿಂದಲೇ ಮನುಷ್ಯನ ಗುಣಗಳನ್ನು ಅಳಿತಕ್ಕಂಥದ್ದು ಈ ದಿನ ನಿಮಗೆ ತೋರಿಸ್ತದೆ. ಖಂಡಿತವಾಗಿ ನಿಮ್ಮ ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಆದರೆ ಸ್ನೇಹಿತರನ್ನು ಯಾವುದೇ ಕಾರಣಕ್ಕೂ ನಂಬಲೇಬೇಡಿ, ಇದನ್ನು ಮೋಸ ಹೋಗ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಕೂಡ ಹೆಸರುಕಾಳನ್ನು ನಿವಾರಿಸಿ ಪಕ್ಷಿಗಳಿಗೆ ಹಾಕಿ ಮುಂದಿನ ಕಾರ್ಯಗಳು ಶುಭ ಆಗ್ತದೆ. ಕೊನೆಯದಾಗಿ meena rashi.
ವ್ಯಾಪಾರ ವಹಿವಾಟುಗಳು ಅಥವಾ ಆಸ್ತಿಯ ವಿಚಾರ ಸಾಧಾರಣವಾಗಿರುತ್ತೆ. ಏನು ಅಂತ ಹೇಳ್ಕೊಳ್ಳೋಂಗಿಲ್ಲ, ಬಿಡೋಂಗಿಲ್ಲ. ನಿಮ್ಮ ಮಾತಿನ ಒಂದು ಮೇಲೆ ಡಿಪೆಂಡೆನ್ಸಿ ಇರುತ್ತೆ. ಸ್ವಲ್ಪ ಕುಟುಂಬದೊಟ್ಟಿಗೆ ಶ್ರದ್ಧೆಯನ್ನು ವಹಿಸಿ, ಆಸಕ್ತಿಯನ್ನು ಕೊಡಿ. ಬರೀ ಈ ದಿನ ನೀವು ಲೆಕ್ಕಾಚಾರದ ಮನೋಭಾವವನ್ನು ಬಿಟ್ಟುಬಿಡಿ. ಸಾಧ್ಯವಾದಷ್ಟು ನೆಮ್ಮದಿಯನ್ನು ಕಾಣಲಿಕ್ಕೋಸ್ಕರ ಫ್ರೀ ಮನಸ್ಸನ್ನು, ಅಂದರೆ ಎಂಜಾಯ್ಮೆಂಟ್ ಮನಸ್ಸನ್ನು ಇಟ್ಕೊಳ್ಳಿ. ಫ್ಯಾಮಿಲಿಯ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಇದು ಕೊನೆಯ ನಕ್ಷತ್ರ ರೇವತಿ ನಕ್ಷತ್ರ. ಖಂಡಿತ ರೇವತಿ ನಕ್ಷತ್ರ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಇರ್ತದೆ. ಇವ್ರದ್ದೊಂದು ಏನಪ್ಪ ಅಂದರೆ ಸ್ವಲ್ಪ ಸೋಂಬೇರಿತನ ಕೂಡ ಕಾಡುತ್ತೆ. ಯಾವುದಾದ್ರೂ ವಸ್ತುಗಳನ್ನು ಯಾರಿಗಾದ್ರೂ ಕೊಟ್ಟರೆ ಅದನ್ನು ಕೇಳೋದೇ ಇಲ್ಲ, ಹಂಗೆ ಬಿಟ್ಟು ಬಿಡ್ತಾರೆ. ಇದೊಂದು ಅವ್ರದ್ದೊಂದು ಅಸಡ್ಡೆ ಗುಣ. ಸಾಧ್ಯವಾದಷ್ಟು ಈ ರೇವತಿ ನಕ್ಷತ್ರದವ್ರಿಗೆ ಕಾಡ್ತಕ್ಕಂಥ ಸಮಸ್ಯೆ ಈ ಕುಜನ ದೋಷ ಕಾಡೋದ್ರಿಂದ ಅಣ್ಣ ತಮ್ಮಂದರ ವಿಚಾರದಲ್ಲಿ ಮನಸ್ತಾಪಗಳು ಬರ್ಬೋದು. ಅದು ಆಸ್ತಿಯ ವಿಚಾರದಲ್ಲಿ ಬರ್ಬೋದು. ಕೆಲವೊಂದು ಮನಸ್ತಾಪಗಳು ಅವರೊಟ್ಟಿಗೆ ಒಂದು ಉತ್ತಮ ಬಾಂಧವ್ಯತೆ ಕೊರತೆ ಆಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಣದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ತೊಗರಿ ಬೇಳೆಯನ್ನು ಆಗಿಂದಾಗ್ಗೆ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಹೇಳಿ ನಿಮ್ಮ ಕೈಗೆ ಒಂದು ಕೆಂಪು ದಾರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಖಂಡಿತ ಶುಭ ಫಲ ಆಗುತ್ತೆ, ಕುಜನ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.